ಈಗ ತಾನೇ ಆಶೀರ್ವಚನವನ್ನು ದಯಪಾಲಿಸಿದಂತಹ ಅಭಿನವ ಚನ್ನಬಸವ ಸ್ವಾಮಿಗಳವರು ಒಂದು ಪ್ರಶ್ನೆಯನ್ನು ಕೇಳ್ತಾ ಹೋದರು. ಕಪ್ಪೆಯನ್ನು ತಿನ್ನೋದು ಯಾವುದು? ಹಾವು. ಹಾವು ತಿನ್ನೋದು ಯಾವುದು? ಕೋಳಿ ತಿನ್ನೋದು ಯಾವುದು? ಎಷ್ಟೋ ವಾಸಿ ಅಂತ ಹೇಳ್ತೀವಿ ನಾವು. ಮನುಷ್ಯ ಕೋಳಿ ತಿಂದರೆ ಎಷ್ಟೋ ವಾಸಿ, ಆದರೆ ಮನುಷ್ಯ ಮನುಷ್ಯನನ್ನೇ ತಿನ್ನೋದು ಇಲ್ಲಿ ನಡೀತಾ ಇದೆ ಪ್ರಪಂಚದಲ್ಲಿ. ಅರ್ಥವಾಗಲಿಲ್ಲ ನಿಮಗೆ? ಮನುಷ್ಯ ಕೋಳಿನ ತಿಂದರೆ ಸಮಾಧಾನ ಪಟ್ಕೋಬೋದು, ಆದರೆ ಮನುಷ್ಯ ಮನುಷ್ಯನನ್ನೇ ತಿಂತಾನೆ, ತಿಂತಾ ಇದ್ದಾನೆ. ದೇಶದ ಉದ್ದಗಲೂ ಪ್ರಪಂಚದ ಉದ್ದಗಲಕ್ಕೂ ಏನೆಲ್ಲ ಕ್ರೌರ್ಯ ಹಿಂಸೆ ತಾಂಡವಾಡ್ತಾ ಇದೆ. ಕೋಳಿ ತಿಂದರೆ ವ್ಯಥೆ ಪಡಬೇಕಾಗಿಲ್ಲ ಅಂತ ಅನಿಸುತ್ತೆ ನೋಡಿ. ತಿಳಿತೆ? ಮನುಷ್ಯ ಮನುಷ್ಯನನ್ನೇ ತಿನ್ನಬಾರದು. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಏನು ಬಸವಣ್ಣರು ಹೇಳ್ತಾರೆ, ಅದು ಕಾರ್ಯರೂಪಕ್ಕೆ ಬರಬೇಕಾಗಿದೆ. ಇವತ್ತೇನೆಲ್ಲ ನಡೀತಾ ಇದೆ, ಇಸ್ರೇಲ್, ಹಮಾಸ್, ಅಲ್ಲಿ ರಷ್ಯಾ ಮತ್ತು ಉಕ್ರೇನ್, ಏನೆಲ್ಲ ನಡೀತಾ ಇದೆ. ಮಕ್ಕಳೇ, ಈ ದಿವಸದ ಮಹಿಳಾ ಗೋಷ್ಠಿ ಬಹಳ ಸ್ವಾರಸ್ಯಕರವಾಗಿತ್ತು. ದೂರದ ಉಡುಪಿಯಿಂದ ಬಂದಿರತಕ್ಕಂಥ ಶ್ರೀಮತಿ ಸಂಧ್ಯಾ ಶೆಣೈಯವರು ನಿಮಗೊಂದು ಒಳ್ಳೆಯ ಅವಕಾಶ ಸಿಕ್ತು ಅವರ ಮಾತುಗಳನ್ನು ಕೇಳಿ ಆನಂದಿಸಲಿಕ್ಕೆ. ಒಟ್ಟಾರೆ ಇವತ್ತು ಮಾತನಾಡಿದ್ರೆ ಎಲ್ಲರೂ ಭಾಳ ಅಚ್ಚುಕಟ್ಟಾಗಿ ಮಾತನಾಡಿದರು. ಒಂದು ರೀತಿ ಕ್ರಿಕೆಟ್ ಮ್ಯಾಚ್ ಇದ್ದಂಗಿತ್ತು ಅಂತ ಹೇಳಕ್ಕೆ ಬಯಸ್ತೇವೆ. ಕ್ರಿಕೆಟ್ ಮ್ಯಾಚ್ನಲ್ಲಿ ಶತಕ ಹೊಡೆಯೋರು ಇರ್ತಾರಲ್ಲ, ಆಮೇಲೆ ಬೌಂಡ್ರಿ, ಸಿಕ್ಸರ್ಸ್. ಹಾಗೆ ಇವತ್ತಿನ ಭಾಷಣಕಾರರಲ್ಲಿ, ಭಾಷಣಕಾರ್ತಿಯರಲ್ಲಿ ಒಂದು ರೀತಿ ಬೌಂಡ್ರಿ ಬಾರಿಸಿದರು ಅಂತ ಹೇಳಿದರೆ ಯಾರು? ಯಾರು? ಶೆಣೈಯವರು ಬೌಂಡ್ರಿ ಬಾರಿಸಿದರು. ಭಾಳ ಅಪರೂಪದ ಮಾತುಗಳನ್ನು ಅವರು ನಿಮಗೆ ಭಾಳ ಸ್ವಾರಸ್ಯಕರವಾಗಿ ಹೇಳಿದರು. ಅವರಿಗೆ ನಿಮ್ಮ ಕಾಲ ಮುಗೀತು ಅನ್ನೋದನ್ನು ಎಷ್ಟು ಸ್ವಾರಸ್ಯಕರವಾಗಿ ಅವರು ವ್ಯಾಖ್ಯಾನಿಸಿದರು. ಅದು ನಾನು ಇನ್ನೂ ಮುಗಿದಿಲ್ಲ, ನನ್ನ ಮೊಮ್ಮಕ್ಕಳನ್ನ ಆಡಿಸೋದಿದೆ, ನೋಡ್ಕೊಳ್ಳೋದಿದೆ. ಚೀಟಿ ಕೊಟ್ಟರು, ಅದನ್ನು ಎಷ್ಟು ಚೆನ್ನಾಗಿ ಅವರು ಅದನ್ನು ವಿನೋದಾತ್ಮಕವಾಗಿ, ಹಾಸ್ಯಮಯವಾಗಿ ಅದನ್ನು ಅವರು ವ್ಯಾಖ್ಯಾನಿಸಿದರು. ಅವರ ಮಾತಿನಲ್ಲಿ ಭಾಳ ಮೊನಚಾದಂಥ ವಿಚಾರಗಳಿದ್ವು. ಎಂಥ ಸಂದರ್ಭವನ್ನು ಸಹ ಹೇಗೆ ವಿನೋದವಾಗಿ ಅದನ್ನು ಸ್ವೀಕರಿಸ್ಬೋದು ಅನ್ನೋ ಒಂದು ಸಂದೇಶ ಅವ್ರ ಮಾತಿನಲ್ಲಿತ್ತು. ಅದನ್ನೇ ಮುಂದುವರ್ಸಿ ಹೇಳೋದಾದರೆ, ಅವ್ರಿಗೆ ಬೇಗನೆ ಹೋಗಬೇಕಾಗಿದೆ ಅಂತೆ. ಎಲ್ಲಿಗೆ? ಉಡುಪಿಗೆ. ಯಾವ ಸಾಮಾನ್ಯವಾಗಿ ಯಾರೇ ಪ್ರಯಾಣ ಮಾಡೋದಾದರೂ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳ್ತೀರಲ್ಲ, ನಾವು ಶೆಣೈಯವರು ಇಲ್ಲಿಂದ ನಿರ್ಗಮಿಸಿದ ಮೇಲೆ ಅವರು ಪ್ರಯಾಣ ಸುಖಕರವಾಗಿರಲಿ ಅಂತ ಹಾರೈಸೋಕೆ ಮೊದಲು ಅವರು ಸಿರಿಗೆರೆಯಿಂದ ಹೊರಟ ತಕ್ಷಣವೇ ಅವ್ರು ಯಾವ ಬಸ್ನಲ್ಲಿ ಹೊರಡ್ತಾರೋ ಯಾವ ಕಾರ್ನಲ್ಲಿ ಹೊರಡ್ತಾರೋ ಆ ಬಸ್ ಪಂಕ್ಚರ್ ಆಗಲಿ ಅಂತ ಹಾರೈಸ್ತೀವಿ. ಅದರಿಂದ ಏನಾಗುತ್ತೆ, ಇಲ್ಲೇ ಇಲ್ಲೇ ಉಳಿಲಿ ಅಂತ ನಾವು ಬಯಸೋದು. ಭಾಳ ಸ್ವಾರಸ್ಯಕರವಾಗಿ ಅವ್ರು ಹೇಳಿದರು. ಒಂದು ಮಾತು ಹೇಳಿದರು ಅವರು, ಏನು ತಲೆಯ ಮೇಲೆ ಇರ್ತಕ್ಕಂಥ ಏನು ಅಟ್ಟವನ್ನು ಒಮ್ಮೆ ಖಾಲಿ ಮಾಡ್ಕೊಳ್ಳಿ ಅಂತ ಹೇಳಿ. ಈಗ ನಿಮ್ಮ ತಲೆಯಲ್ಲಿರ್ತಕ್ಕಂಥ ಅಟ್ಟವನ್ನು ಖಾಲಿ ಮಾಡ್ಕೊಳ್ಳಿ ಅಂತ ಹೇಳುವಾಗ ನಮ್ಮ ಗುರುಗಳು ಹೇಳ್ತಾ ಇದ್ದಂಥ ಮಾತು ನಮ್ಗೆ ನೆನಪಾಯಿತು. ಏನದು ಅಂದರೆ, ಈ ವಯಸ್ಸಾದರಿರ್ತಾರಲ್ಲ ಅವರೆಲ್ಲ ತುಂಬಿದ ಚೀಲಗಳಿದ್ದ ಹಾಗೆ ಅಂತ. ತುಂಬಿದ ಚೀಲಗಳು, ಅಲ್ಲಿ ತುಂಬ ಜಾಗನೇ ಇಲ್ಲ ಅಂತ ಹೇಳಿ. ಇನ್ನು ಈ ಕಾಲೇಜಿನವ್ರು ಇದ್ದಾರಲ್ಲ, ಈ ಕಾಲೇಜಿನ ವಿದ್ಯಾರ್ಥಿಗಳು ಅವರು ತೂತಿನ ಚೀಲಗಳಿದ್ದ ಹಾಗೆ ಅಂತ. ಏನು ತುಂಬಿದರೂ ಅಲ್ಲಿ ನಿಲ್ಲಲ್ಲ, ಸೋರ್ ಹೋಗಿಬಿಡುತ್ತೆ ಅಂತ. ಇನ್ನು ಎಳೆಯ ಮಕ್ಕಳಿದ್ದಾರಲ್ಲ ಅವರು ಖಾಲಿ ಚೀಲಗಳು ಅಂತಂದು. ಅಲ್ಲಿ ಒಳ್ಳೊಳ್ಳೆ ಸರಕನ್ನು, ಒಳ್ಳೊಳ್ಳೆ ವಿಚಾರವನ್ನು ತುಂಬೋದು ಅನ್ನೋ ಅರ್ಥದಲ್ಲಿ ದೊಡ್ಡ ಗುರುಗಳು ಹೇಳ್ತಾ ಇದ್ದರು. ನಮಗೆ ಇನ್ನೊಬ್ಬರು ಸೂರ್ಯವರು ಅಂತ ಕಾಣುತ್ತೆ. ಸೂರ್ಯವರು ಯಾರು ಮಾತಾಡಿದ್ರು ನೆನಪಾಗ್ತಾ ಇಲ್ಲ. ಹೆಣ್ಣು ಮಕ್ಕಳು ಸ್ವಸೇಂದ್ರಾಗಿ ಬೇರೆ ಕಡೆ ಹೋದಾಗ ಅವರ ಗಂಡನ ಮನೆಗೆ ಹೋಗ್ತಕ್ಕಂಥ ಶಕ್ತಿ, ಅಲ್ಲಿ ಬಾಳ್ವೆ ಮಾಡ್ತಕ್ಕಂಥ ಸಾಮರ್ಥ್ಯ ಹೆಣ್ಣು ಮಕ್ಕಳಿಗೆ ಮಾತ್ರ ಇದೆ, ಗಂಡು ಮಕ್ಕಳಿಗೆ ಇಲ್ಲ ಅಂತ ಹೇಳಿದರು. ಯಾರು ಸೂರ್ಯವರು ಹೇಳಿದ್ದು? ಅದು ಪದ್ಧತಿಯಲ್ಲಿ ಇದೆ ಈಗಲೂ. ಅದು ಮನೆಯಾಳ್ತನ ಅಂತ ನೀವು ಕೇಳಿರ್ಬೋದು. ಭಾಳ ದೊಡ್ಡ ದೊಡ್ಡ ಆಸ್ತಿ ಇದ್ದರೆ ಖಂಡಿತ ಹೋಗ್ತಾರೆ, ಹೋಗಲ್ಲ ಅಂತ ತಿಳ್ಕೊಬೇಡಿ ನೀವು. ಶಕ್ತಿ ಹೆಣ್ಮಕ್ಳಿಗಿಂತಲೂ ಹೆಚ್ಚಿನ ಶಕ್ತಿ ಗಂಡಸರಿಗಿದೆ. ದೊಡ್ಡ ದೊಡ್ಡ ಆಸ್ತಿ ಇರಬೇಕಷ್ಟೇ. ಯಾರನ್ನ ಕೈ ಹಿಡಿತಾರೋ ಅವರು. ಅದು ಆ್ಯಕ್ಚುಲಿ ಮಲಯಾಳ್ತನ ಅನ್ನೋ ಶಬ್ದ, ಮನೆಯಾಳ್ತನ ಅನ್ನೋ ಶಬ್ದ ಅದು ಅಪಭ್ರಂಶ ಆಯಿತು ಅಂತ ಕಾಣುತ್ತೆ. ಅದು ಮನೆಯ ಅಳಿಯತನ ಇರಬೇಕಲ್ಲ, ಮನೆಯ ಅಳಿಯತನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಶಬ್ದ ಅದು ಹೋಗಿ ಹೋಗಿ ಕರಪ್ಟಾಗಿ ಅದು ಮನೆಯಾಳ್ತನ ಆಗಿದೆ ಅಂತ, ಮನೆಯಾಳ್ತನ ಆಗಿದೆ ಅದು. ಅಥವಾ ಮನೆಯ ಆಳಾಗಿ ಕೆಲಸ ಮಾಡ್ತಾನೆ ಅಂತಲ್ಲ ಅಲ್ಲಿ, ನಾವೇನೋ ಮನೆಯ ಅಳಿಯತನ ಅಂತೇನೋ ನಾವು ಹಂಗೆ ಭಾವಿಸಿದ್ವಿ. ಅದೇನೇ ಇರಲಿ, ಒಂದು ಮಾತು ಹೇಳಿದರು.
ಗಾಂಧೀಜಿ ಹೇಳಿದ್ದನ್ನು ಯಾರು ಸ್ಮರಿಸ್ಕೊಂಡ್ರು ಭಾಷಣಕಾರರು, ಎಲ್ಲಿಯವರೆಗೆ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳು ಮಧ್ಯರಾತ್ರಿಯಲ್ಲಿ ಏಕಾಂಗಿಯಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಅಲ್ವೋ ಅಲ್ಲಿವರೆಗೂ ಏನದು ಅವ್ರು ಹೇಳಿದ್ದು, ರಾಮರಾಜ್ಯ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆ ಮಾತನ್ನು ಕೇಳುವಾಗ ನಮಗೆ ನೆನಪಾಗಿದ್ದು, ಕೆಲವು ತಿಂಗಳ ಹಿಂದೆ ನಾವು ದುಬೈಗೆ ಹೋದಾಗ ಅಲ್ಲಿ ಶಿಷ್ಯರೊಬ್ಬರು, ದುಬೈನಲ್ಲಿ ನೆಲೆಸಿರ್ತಕ್ಕಂಥ ಶಿಷ್ಯರೊಬ್ಬರು ಹೇಳ್ತಾಯಿದ್ರು, ಈ ದೇಶದಲ್ಲಿ ನನ್ನ ಮಗಳು ಮಧ್ಯರಾತ್ರಿಯಲ್ಲಿ ಬಂದರೆ ನನಗೇನು ಕಾರ್ ಚಲಾಯಿಸಿದರೆ, ಕಾರ್ ನಡೆಸಿದರೆ ನನಗೇನೂ ಯೋಚನೆ ಇಲ್ಲ, ಏನೂ ಆತಂಕ ಇಲ್ಲ. ಆದರೆ ಒಂದೇ ಒಂದು ಆತಂಕ, ಅವಳೇನಾದರೂ ಡ್ರೈವ್ ಮಾಡುವಾಗ ನಿದ್ರೆ ಬಂದರೆ ಎಲ್ಲಿ ಏನು ಅಪಘಾತ ಆಗುತ್ತೋ ಅನ್ನೋ ಭಯ ನನ್ನನ್ನು ಕಾಡಿಸ್ತಾ ಇದೆ ಅಂತ ಹೇಳಿದರು. ಗಾಂಧೀಜಿಯ ಹಾರೈಕೆ ಇವತ್ತು ನಾವು ದುಬೈನಲ್ಲಿ ನೋಡ್ತೀವಿ. ಯಾವ ಹೆಣ್ಣು ಮಗಳು ಎಷ್ಟೇ ರಾತ್ರಿ ಮಧ್ಯರಾತ್ರಿಯಲ್ಲಿ ಆಕೆ ಒಬ್ಬಳೇ ಒಬ್ಬಂಟಿಗಳಾಗಿ ಓಡಾಡಿದರೂ ಅಲ್ಲಿ ಯಾವ ಭೀತಿನೂ ಇಲ್ಲ. ಅಲ್ಲಿರೋ ಅದು ದುಬೈ ಭಾಳ ವರ್ಷಗಳ ದೇಶ ಅಲ್ಲ, ಏನೊಂದು 30-35 ವರ್ಷ ಏನೋ ಕಡಿಮೆನೇ ಏನೋ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಹೆಸರನ್ನು ಪಡೆದಿದೆ ಅದು ವಾಣಿಜ್ಯೋದ್ಯಮದಲ್ಲಿ. ಒಂದು ನಮಗೇನು ಅನಿಸುತ್ತೆ ಅಂತ ಹೇಳಿದರೆ, ಯಾವ ದೇಶಕ್ಕೆ ಬಹಳ ಇತಿಹಾಸ ಇರುತ್ತೋ ಆ ದೇಶದಲ್ಲೇ ಹೆಚ್ಚಿನ ಕಡುಬಡತನ ಇರ್ತಕ್ಕಂಥದ್ದು. ಯಾವುದೇ ನೋಡಿ ನೀವು ಹಾಗೆ ನೋಡಿ, ಯಾವುದು ಹೆಚ್ಚಿನ ಬಡತನ ಉಳಿದು ಅಂತಂದರೆ ಯಾವ ದೇಶದಲ್ಲಿ ಬಹಳ ದೊಡ್ಡ ಹಿರಿದಾದಂಥ ಇತಿಹಾಸ ಇರುತ್ತೋ ಅಲ್ಲಿ. ಆದರೆ ಇಲ್ಲಿ ಬಡತನವನ್ನು ನೀವು ಆರ್ಥಿಕ ಮಾನದಂಡವನ್ನು ಇರಿಸ್ಕೊಂಡು ಹೇಳೋದು ಸೂಕ್ತ ಅಲ್ಲ. ದೊಡ್ಡಣ್ಣ ದೊಡ್ಡಣ್ಣ ಅಂತೀರ ಅಮೇರಿಕಕ್ಕೆ, ಆ ದೊಡ್ಡಣ್ಣಗೂ ಕಿವಿ ಹಿಂಡ್ತಕ್ಕಂಥ ಶಕ್ತಿ ಭಾರತಕ್ಕೆ ಇದೆ ಅನ್ನೋದನ್ನು ನಾವು ಇತ್ತೀಚಿನ ದಿನಮಾನಗಳು ಕಾಣ್ತಾ ಇದ್ದೀವಿ. ನಮ್ಮ ದೇಶ ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ಹಿರಿಮೆಯನ್ನು ಪಡೆದಿದೆ. ಇಲ್ಲಿ ಅನೇಕ ವೈಚಾರಿಕ ಸ್ವಾತಂತ್ರ್ಯದಿಂದ ಅನೇಕ ಕೋಲಾಹಲಗಳು ಉಂಟಾಗ್ತವೆ. ಈಗ ಒಂದು ವರ್ಷ ಒಪ್ಪತ್ತು ಹಿಂದೆ, ಕೆಲವು ವರ್ಷಗಳ ಹಿಂದೆ ನಾವೊಂದು ಲೇಖನ ಬರೆದಿದ್ವಿ. ಅದು ಇಲ್ಲಿ ಒಂದು ನಿಮಿಷ, ರಾಮ್ ಜೇಠ್ಮಲಾನಿ ಅಂತ ಒಬ್ಬರು ದೊಡ್ಡ ಇವರಿದ್ದರು, ಯಾರು ಒಂದು ನಿಮಿಷ, ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಯಾರು ಇವರು ವಕೀಲರಿದ್ದರು, ಹಿರಿಯ ವಕೀಲರು. ಅವರು ರಾಮ ಕೆಟ್ಟ ಗಂಡ ಅಂತ ಅವರು ಒಂದು ವಾದವನ್ನು ಮುಂದಿಟ್ಟಿದ್ದರು. ನಿಮಗೆ ಗೊತ್ತಿದೆಯಲ್ಲ. ಆ ಸಂಬಂಧವಾಗಿ ನಾವು ಬರೆದಂಥ ಲೇಖನ ಇದು ಭಾಳ ಹಿಂದೆ ನಾವು ಬರೆದದ್ದು 2012ರಲ್ಲಿ ಬರೆದಿದ್ವಿ. ರಾಮನೊಬ್ಬ ಕೆಟ್ಟ ಗಂಡ, ಕೆಟ್ಟ ಗಂಡನೇ ಅಂತ ಪ್ರಶ್ನೆ ಹಾಕಿ ಬರೆದಿದ್ವಿ. ದೇಶದ ಹಿರಿಯ ವಕೀಲ ಮತ್ತು ನುರಿತ ರಾಜಕಾರಣಿ ರಾಮ್ ಜೇಠ್ಮಲಾನಿಯವರು ಅವ್ರು ಹೇಳಿದ್ದಿದ್ದು ಹೀಗೆ: ತ್ರೇತಾಯುಗದ ಮರ್ಯಾದಾ ಪುರುಷೋತ್ತಮ ರಾಮನನ್ನು ಕಲಿಯುಗದ ಮರ್ಯಾದೆ ಇಲ್ಲದ ಕಟಕಟೆಯಲ್ಲಿ ಹಿಡಿದೆಳೆದು ತಂದು ನಿಲ್ಲಿಸಿ ರಾದ್ಧಾಂತ ಎಬ್ಬಿಸಿದ್ದಾರೆ. ದೆಹಲಿ ನಡೆದಂಥ ಪುಸ್ತಕದ ಬಿಡುಗಡೆಯಲ್ಲಿ ಅವ್ರು ಹೇಳಿದ ಮಾತು ರಾಮ ಕೆಟ್ಟ ಗಂಡ ಅಂತ. ಆದರೆ ಇಲ್ಲಿ ಒಂದು ಸಂಗತಿ ಅಂದರೆ ಅವ್ರ ಹೆಸರೇ ರಾಮನಿಂದ ಪ್ರಾರಂಭ ಆಗುತ್ತೆ. ರಾಮ್ ಜೇಠ್ ಮಲಾನಿ ಅಂತಲೇ ಹೆಸರು. ಆದರೆ ರಾಮನನ್ನೇ ಅವರು ಕೆಟ್ಟ ಗಂಡ ಅಂತ ಆಪಾದನೆ ಮಾಡಿದರು ವಕೀಲರು. ಸಾಮಾನ್ಯವಾಗಿ ವಕೀಲರಿಗೆ ಸ್ವಲ್ಪ ಫೀಸ್ ಜಾಸ್ತಿ ಕೊಟ್ಬಿಟ್ರೆ ಯಾರ ಪರವಾಗಾದರೂ ಅವರು ವಾದ ಮಾಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಅಡ್ವೊಕೇಟ್ಸ್ ಅವರು ಪಡೆದಿದ್ದಾರೆ ಅನ್ನೋಕ್ಕೆ ನಮ್ಮ ದೇಶದ ಇದೇ ಇವ್ರ ಮಾತೇ ಸಾಕ್ಷಿ. ಇಲ್ಲಿ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಈ ಥರದ ಮಾತುಗಳನ್ನು ಆಡಬಾರದು. ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಆಡಬಾರ್ದು. ಅವರು ಯಾವ ಅರ್ಥದಲ್ಲಿ ಹೇಳಿದರು ಅಂದರೆ, ಸೀತೆಯನ್ನು ಪರಿತ್ಯಾಗ ಮಾಡಿದ್ದು, ಅಗ್ನಿ ಪ್ರವೇಶ ಮಾಡೋಂಗೆ ಮಾಡಿದ್ದು, ಇವೆಲ್ಲ ಕುರಿತು ಅವ್ರು ಹೇಳಿದ್ದು ಅಂತ ಕಾಣುತ್ತೆ. ವಾಸ್ತವವಾಗಿ ಇವ್ರು ಯಾರು ಮೂಲ ಸಾಹಿತ್ಯವನ್ನು ಓದಿಲ್ಲ. ನಾವು ಬೆಳಿಗ್ಗೆ ತಾನೇ ಇಲ್ಲಿ ಓದ್ತಾ ಇದ್ದೀವಿ ರಾಮಾಯಣವನ್ನು, ಮೂಲ ರಾಮಾಯಣ. ಇವತ್ತು ಮಹಿಳೆಯರ ಗೋಷ್ಠಿ ಇರೋದ್ರಿಂದ ಸೀತೆಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಯನ್ನು ಪಡಿಬೇಕು ಅಂತ ಹೇಳಿ ರಾಮಾಯಣದಲ್ಲಿ ಏನಿದೆ ಅಂತ ನಾವು ನೋಡ್ತಾ ಇದ್ವಿ. ಮೂಲ ಗ್ರಂಥವನ್ನು ಯಾರೂ ಅಭ್ಯಾಸ ಮಾಡಲ್ಲ. ಮೂಲ ಗ್ರಂಥದಲ್ಲಿ ರಾಮಾಯಣದಲ್ಲಿ ನಮ್ಮ ಕೈಯಲ್ಲೇ ಇದೆ ಇದು. ಶ್ರೀರಾಮ ಸೀತೆಗೆ ಅಗ್ನಿ ಪ್ರವೇಶ ಮಾಡುವಂತ ಆರ್ಡರ್ ಮಾಡಲ್ಲ. ಅದು ಅಗಸನ ಮಾತು ಕೇಳಿ ಕಳಿಸ್ತಾನದಾಗಲಿ, ಇವೆಲ್ಲ ಪ್ರಶ್ನಾರ್ಹ. ಈ ಮೂಲ ಗ್ರಂಥ ನಮ್ಮ ಕೈಯಲ್ಲಿ ಏನಿದೆ ಇದು ಹೇಳುತ್ತೆ, ಯಾಗ ರಾವಣನ ವಧೆ ಮಾಡಿದ ಮೇಲೆ ಸೀತೆಯನ್ನು ಕರ್ಕೊಂಡು ಬರಲಿಕ್ಕೆ ಶ್ರೀರಾಮ ಆಂಜನೇಯನಿಗೆ ಹೇಳ್ತಾನೆ. ವಿಭೀಷಣನು ಹೋಗ್ತಾನೆ, ಕರ್ಕೊಂಬರ್ತಾನೆ, ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಕರ್ಕೊಂಬರ್ತಾನೆ ಯಾರನ್ನ, ಸೀತೆಯನ್ನು. ಭಾಳ ತ್ವರಿತವಾಗಿ ಆಕೆ ಬರ್ತಾಳೆ ಗಂಡನನ್ನು ಪತಿಯನ್ನು ನೋಡಬೇಕು ಅಂತ ಹೇಳಿ. ಆದರೆ ಬಂದಾಗ ಅವಳು ಏನು ನಿರೀಕ್ಷೆ ಮಾಡಿದ್ಲೋ ಆ ನಿರೀಕ್ಷೆ ಸ್ವಲ್ಪ ಮಟ್ಟಿಗೆ ವಿರುದ್ಧವಾಗಿರುತ್ತೆ. ಇಲ್ಲಿ ಬರುತ್ತೆ. ಇಲ್ಲಿ ಏನು ಹೇಳ್ತಾನೆ, ಎಲ್ಲೋಯ್ತದು ಅಲ್ಲಿ ಪೂರ್ಣ ನಾವು ಹೇಳಲಿಕ್ಕೆ ಆಗ್ತಾ ಇಲ್ಲ. ಒಂದೇ ಮಾತು ಹೇಳ್ತೀವಿ, ಇಲ್ಲಿರೋದು ಸಂಕ್ಷಿಪ್ತವಾಗಿ ಹೇಳ್ತೀವಿ. ನೀನು ಅಗ್ನಿ ಪ್ರವೇಶ ಮಾಡು ಅಂತ ಹೇಳಲ್ಲ ರಾಮ ಅಲ್ಲಿ. ಏನು ಹೇಳ್ತಾನೆ, ನನಗೆ ತುಂಬ ಅವಮಾನ ಆಗಿತ್ತು, ನಿನ್ನನ್ನು ಅಪಹರಿಸಿಕೊಂಡು ಏನು ರಾವಣ ಹೋದ, ನಿನ್ನನ್ನು ರಕ್ಷಣೆ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಕ್ಷತ್ರಿಯನಾಗಿ ಆಗಲಿಲ್ವಲ್ಲ ಅನ್ನೋ ಅವಮಾನ ಅಪಮಾನ ನನಗೆ ಕಾಡ್ತಾ ಇತ್ತು. ಇವತ್ತು ನಾನು ಗೆದ್ದಿದ್ದೀನಿ, ನಿನ್ನನ್ನು ಬಿಡುಗಡೆಗೊಳಿಸಿದ್ದೀನಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಶ್ರೀರಾಮ ಏನು ಹೇಳ್ತಾನೆ ಇಲ್ಲಿ ಅಂತ ಹೇಳಿದ್ರೆ, ನೀನು ಇನ್ನು ಮುಂದೆ ಸ್ವತಂತ್ರಳು, ನೀನು ಎಲ್ಲಾದರೂ ನೀನು ಬಾಳ್ವೆ ಮಾಡ್ಬೋದು. ಅವರ ಇಲ್ಲಿ ಮೂಲ ಗ್ರಂಥದಲ್ಲೇ ಇರೋದನ್ನು ಹೇಳಿಬಿಡ್ತೀನಿ ನಿಮಗೆ. ಲೇಖನದ ರೂಪದಲ್ಲಿ ಬರೆಯೋದು ಬಹಳ ಸುಲಭ, ಆದರೆ ಹೀಗೆ ಇಲ್ಲಿದೆ ನೋಡಿ. ಶತ್ರುಘ್ನೇ ವಾ ಸುಗ್ರೀವೇ ರಾಕ್ಷಸೇಂದ್ರೇ ವಿಭೀಷಣೆ ನಿವೇಶಯ ಮನಸ್ಸೀತೆ ಯಥಾ ವಾ ಸುಖಮಾತ್ಮನಃ. ಇಲ್ಲೇನೋ ಒಂದು ತ್ವದರ್ಥಂ ಅಂತ ಒಂದಿತ್ತು, ತಕ್ಷಣ ಸಿಗ್ತಾ ಇಲ್ಲ ಇಲ್ಲಿ. ನಾನಿನ್ನ ಇಲ್ಲಿ ಯುದ್ಧ ಮಾಡಿ ಗೆಲ್ಲಿಸಿರೋದು ನಿನ್ನನ್ನು ನನಗಾಗಿ, ನಿನ್ನನ್ನು ಮತ್ತೆ ಪಡಿಬೇಕು ಅನ್ನೋದಕ್ಕಲ್ಲ, ನಿನ್ನ ತಿಳಿತೆ ನನ್ನ ಕಾಯಿಗಲ್ಲ ನಿನ್ನ ರಕ್ಷಣೆ ಮಾಡಿದ್ದು. ನಿನಗೊಂದು ಸ್ವಾತಂತ್ರ್ಯ ಸಿಕ್ಕಿದೆ, ನೀನು ಯಾರ ಹತ್ರನಾದ್ರೂ ಜೀವನ ಮಾಡು. ಇಲ್ಲಿದೆ, ಇಲ್ಲಿ ಒಂದೇ ನಿಮಿಷ, ಸ್ವಲ್ಪ ಸಮಯಕ್ಕೆ. ಪ್ರತ್ಯಕ್ಷ ಮಾನರೇ, ಜಸ್ಟ್ ಮಿನಿಟ್. ನಾವೆಲ್ಲ ಟಿಪ್ಪಣಿ ಮಾಡ್ಕೊಂಡಿದ್ದೀವಿ, ಆದರೆ ತಕ್ಷಣ ನಿಮಗೆ ಹೇಳೋಕ್ಕಾಗ್ತಾ ಇಲ್ಲ. ಕಿಂ ಕರಿಷ, ನೀನು ಇಲ್ಲೇ ವಿಭೀಷಣ ಈಗ ರಾಜನಾಗಿದ್ದಾನೆ, ನೀನು ಅವನ ಆಶ್ರಯದಲ್ಲಾದರೂ ಇರ್ಬೋದು, ಭರತನ ಆಶ್ರಯದಲ್ಲಿರ್ಬೋದು, ಲಕ್ಷ್ಮಣನ ಆಶ್ರಯದಲ್ಲಿರ್ಬೋದು, ನೀನೀಗ ಸ್ವತಂತ್ರಳು, ಎಲ್ಲಿಯಾದರೂ ನೀನು ಇರ್ಬೋದು ವಾಸವಾಗಿ ಅಂತ ಹೇಳ್ತಾನೆ. ಇದಕ್ಕಿಂತ ದೊಡ್ಡ ಅವಮಾನ ಇನ್ನೇನಾಗಬೇಕು ಹೇಳಿ. ಆಕೆ ಎಷ್ಟು ಆಕೆ ರಾಮನ ಇದಕ್ಕೆ ಹಾತೊರಿತಾ ಇರ್ತಾಳೆ. ಗೆದ್ದಾದ ಮೇಲೆ ಭಾಳ ಸಂತೋಷದಿಂದ ಅವಳನ್ನು ಸ್ವೀಕರಿಸ್ತೇನೆ ಎನ್ನುವ ನಿರೀಕ್ಷೆ ಹುಸಿ ಆಗುತ್ತೆ ಇಲ್ಲಿ ರಾಮಾಯಣದಲ್ಲಿ. ಅವನು ಭಾಳ ಕಠೋರವಾಗಿ ಕೇಳ್ತಾನೆ, ನೀನೀಗ ಸ್ವತಂತ್ರಳಾಗಿದೆಯಾ, ನನಗೆ ಬಂದಿರತಕ್ಕಂಥ ಅವಮಾನವನ್ನು ನಾನು ಕಳ್ಕೊಂಡಿದ್ದೀನಿ, ಈಗ ಗೆದ್ದಿದ್ದೀನಿ, ನೀನು ಎಲ್ಲ ಯಾರ ಹತ್ರನಾರು ಇರು, ಬಾ ನಾನು ಕರ್ಕೊಂಡ್ಬರ್ತೀವಿ ಬಾ ಅಂತಂದು ಖುಷಿಯಿಂದ ಕರೆಯಲ್ಲ ಅವನು, ನೀನು ಯಾರ ಹತ್ರನಾರು ಇರು, ಸುರಕ್ಷ ಇರು ನೀನು ಅಂತ ಹೇಳ್ತಾನೆ. ಇದು ಎಷ್ಟು ಆಕೆ ಸೀತೆಗೆ ವೇದನೆ ಉಂಟಾಗುತ್ತೆ ಅಂತ ಹೇಳಿದರೆ, ಆಕೆ ನಿರೀಕ್ಷೆ ಹುಸಿಯಾಗಿ ತಾನೇ ಸ್ವತಂತ್ರವಾಗಿ ಆಕೆ ಹೇಳ್ತಾಳೆ, ಲಕ್ಷ್ಮಣನಿಗೆ ಹೇಳ್ತಾಳೆ, ನೀನೊಂದು ಚಿತೆಯನ್ನು ಏರ್ಪಡಿಸು, ನಾನು ಅದರಲ್ಲಿ ನಾನು ಪ್ರಾಣ ಕಳ್ಕೊಳ್ತೀನಿ, ಚಿತೆಯನ್ನು ಏರ್ಪಡಿಸು ಅಂತಾಳೆ. ರಾಮ ಅಗ್ನಿಯನ್ನು ಚಿತೆ ಏರ್ಪಡಿಸಿ ಅದರಲ್ಲಿ ನಿನ್ನ ಸತ್ವ ಪರೀಕ್ಷೆ ಮಾಡ್ತೀನಿ ಅಂತ ಹೇಳಲ್ಲ ಅವನು.
ಅಂತ ಒಂದು ಪರಿಸ್ಥಿತಿ ಉದ್ಭವಿಸುತ್ತೆ ಅಲ್ಲಿ. ಆ ಪರಿಸ್ಥಿತಿಯಲ್ಲಿ ಶ್ರೀರಾಮ ಸೀತೆ ಬಗ್ಗೆ ಯಾವುದೇ ರೀತಿಯ ಅನುಮಾನ ವ್ಯಕ್ತಪಡಿಸಲ್ಲ, ಅವನು ಇರೋಲ್ಲ, ಅನುಮಾನ ಇರೋಲ್ಲ ಪ್ರವೃತ್ತಿ. ಆದರೆ ಸಾರ್ವಜನಿಕ ಜೀವನದಲ್ಲಿ ಜನರು ಏನಾದರೂ ಮಾತಾಡಬಹುದು ಅನ್ನೋ ಒಂದು ಅಳುಕು ಅವನ ಮನಸ್ಸಿನಲ್ಲಿರುತ್ತೆ. ಅದಕ್ಕಾಗಿ ಅವನು ಪರೀಕ್ಷೆ ಅವನು ಮಾಡೋಕ್ಕೆ ಹೋಗಲ್ಲ. ಆ ಪರೀಕ್ಷೆಗೆ ಸೀತೆನ ತನ್ನನ್ನು ತಾನು ಒಡ್ಕೊಳ್ತಾಳೆ. ನಮ್ಮ ಈ ಪ್ರಾಚೀನ ಗ್ರಂಥಗಳೇನಿವೆ, ಮಹಾಕಾವ್ಯಗಳು, ರಾಮಾಯಣ ಆಗಲಿ ಮಹಾಭಾರತ ಆಗಲಿ, ಇವತ್ತೇನೇನು ದೇಶ ವಿದೇಶಗಳಲ್ಲಿ ನಡೀತಾ ಇದೆ ಹೊಸದೇನಲ್ಲ. ಎಲ್ಲ ಮೂಲ ರಾಮಾಯಣ ಮಹಾಭಾರತದಲ್ಲಿ ಏನೆಲ್ಲ ಘಟನಾವಳಿಗಳು ಇವೆಯೋ ಅವುಗಳೇ ಪುನಃ ಮತ್ತೆ ಮತ್ತೆ ಘಟಿಸ್ತಾ ಇದ್ದಾವೆ ಅಂದರೆ ಹೊಸದೇನೂ ಇಲ್ಲ ಅಂತ ಹೇಳಕ್ಕೆ ಅದೇ ದೊಡ್ಡ ಶಕ್ತಿ. ನಮ್ಮ ಪ್ರಾಚೀನ ಗ್ರಂಥಗಳೇನಿವೆ, ಏನು ಹೇಳ್ತೀವಿ, ಎಪಿಕ್ಸ್ ಅಂತ ಹೇಳ್ತೀವಲ್ಲ, ಮಹಾಕಾವ್ಯಗಳು, ಅದಕ್ಕಾಗಿಯೇ ಅವಕ್ಕೆ ಮಹಾಕಾವ್ಯ ಅಂತ ಕರಿತಾ ಇರ್ತಕ್ಕಂಥದ್ದು. ಈ ಥರದ ಮೂಲ ಗ್ರಂಥಗಳನ್ನು ಓದುವ ಅಭ್ಯಾಸ ಮಕ್ಕಳೇ ನೀವು ರೂಢಿಸ್ಕೊಳ್ಬೇಕು. ಇವತ್ತಿನ ಈ ಗೋಷ್ಠಿ ಭಾಳ ಯಶಸ್ವಿಯಾಗಿ ನಡೆದಿದೆ. ಮಹಿಳೆ ಪ್ರಾಚೀನ ಕಾಲದಲ್ಲಿ ಇದ್ದದ್ದಕ್ಕೂ ಈಗೂ ಭಾಳ ವ್ಯತ್ಯಾಸ ಇದೆ. ಅನೇಕ ಪ್ರಾಚೀನ ಗ್ರಂಥಗಳೇನಿವೆ, ಮೂಲ ನಿಮ್ಮ ಇದನ್ನು ತಗೊಂಡ್ರೆ ಮಹಾಭಾರತ, ರಾಮಾಯಣ ಮಹಾಭಾರತ ತಗೊಂಡ್ರೆ ಅನೇಕ ಕವಿಗಳಿಗೆ ಅವು ಪ್ರೇರಣಾದಾಯಕ ಆಗಿವೆ. ಒಂದು ಅಭಿಜ್ಞಾನ ಶಾಕುಂತಲ ನೀವು ಕೇಳಿದ್ರಲ್ಲ, ಕಾಳಿದಾಸನ ಅಭಿಜ್ಞಾನ ಶಾಕುಂತಲ ಒಂದು ಅಪರೂಪದ ಪ್ರಸಂಗವನ್ನು ನಾವು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಅನೇಕ ಕವಿಗಳು ಈ ಪ್ರಾಚೀನ ಗ್ರಂಥಗಳನ್ನು ಹೊಸ ಹೊಸ ಚಿಂತನೆ ಮಾಡಿ ಅವರು ಕಾವ್ಯ ರಚನೆ ಮಾಡ್ತಾ ಬಂದಿದ್ದಾರೆ. ಕಾಳಿದಾಸ ಅದನ್ನು ಕಲ್ಪನೆ ಮಾಡ್ಕೊಳ್ತಾನೆ. ಏನು, ಶಕುಂತಲೆ ಅರಮನೆಗೆ ಹೋದಾಗ, ದುಷ್ಯಂತನ ಅರಮನೆಗೆ ಹೋದಾಗ ಗುರ್ತಿಸಲ್ಲ ಅವನು ಆಕೆಯನ್ನು. ಅದಕ್ಕೆ ಏನು ಮಾಡ್ತಾನೆ ಕಾಳಿದಾಸ, ಒಂದು ಉಂಗುರ ಪ್ರಕರಣ ತರ್ತಾನೆ. ಏನು, ಆ ಉಂಗುರ ಇವನು ದುಷ್ಯಂತ ಕೊಟ್ಟಿರ್ತಾನಲ್ಲ, ಅದು ಕಾಣೆಯಾಗಿಬಿಟ್ಟಿರುತ್ತೆ. ಎಲ್ಲಿ ಅಲ್ಲೆಲ್ಲೋ ಅವನು ಕಲ್ಪನೆ ಮಾಡಿಕೊಂಡು ನದಿಯಲ್ಲಿ ಆಕೆ ಪ್ರಯಾಣ ಮಾಡುವಾಗಲೂ ಏನೋ ಕೆಳ ಬಿದ್ದುಬಿಟ್ಟಿರುತ್ತೆ, ಹೀಗೇನೋ ತರ್ತಾರೆ, ಹೌದಾ ಇಲ್ರಿ? ಆ ಕಾರಣಕ್ಕಾಗಿ ಅವನಿಗೆ ಇವನ ಯಾರ ಶಾಪದಿಂದ ಆಯಿತು ಅಂತ ಹೇಳ್ತಾನೆ. ಯಾರ ಶಾಪದಿಂದ? ಯಾರವರು, ಯಾರು ಋಷಿ, ಯಾರು? ದೂರ್ವಾಸ ಮುನಿ. ದೂರ್ವಾಸನ ಶಾಪದಿಂದ ಅವನಿಗೆ ಆಕೆಯ ಪರಿಚಯ, ಆಕೆಯ ಗುರುತು ಸಿಗೋಲ್ಲ ಅನ್ನೋ ರೀತಿಯಲ್ಲಿ. ಅದರ ಮೂಲ ಮಹಾಭಾರತದಲ್ಲಿ ಹೇಗಿದೆ ಅಂದರೆ, ಶಾಕುಂತಲೋಪಾಖ್ಯಾನ ಅಂತ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಹೋದಾಗ ಅರಮನೆಗೆ ದುಷ್ಯಂತ ವಾಸ್ತವವಾಗಿ ಗುರುತಿಸ್ತಾನೆ, ತಾನು ಪ್ರೀತಿಸಿದಂಥ ಹುಡುಗಿಗೆ ಶಕುಂತಲೆ ಅನ್ನೋದು ಗುರುತಿಸ್ತಾನೆ. ಆದರೆ ಅವನು ರಾಜನಾಗಿರ್ತಾನಲ್ಲ, ಹೀಗಾಗಿ ಅವನು ಗುರುತಿಸಿದ್ರೂ ಸಹ ಗೊತ್ತಿದ್ರೂ ಸಹ ಗೊತ್ತಿಲ್ಲದ ಹಾಗೆ ನಟಿಸ್ತಾನೆ. ನಿಜವಾದ ಮಾನವೀಯ ಭಾವನೆಗಳನ್ನು ಮೂಲ ಮಹಾಭಾರತದ ಶಾಕುಂತಲೋಪಾಖ್ಯಾನದಲ್ಲಿ ಅಭಿವ್ಯಕ್ತಿಯನ್ನು ನಾವು ನೋಡ್ತೀವಿ. ಹೇಗೆ ಅಂತ ಹೇಳಿದರೆ, ಸಾಕಷ್ಟು ಹೇಳ್ತಾಳೆ ಆಕೆ, ನೆನಪು ಮಾಡಿಕೊಡ್ತಾಳೆ. ಕಣ್ವ ಮಹರ್ಷಿ ಆಶ್ರಮದಲ್ಲಿ ಅವನು ಬಂದದ್ದು, ತನ್ನನ್ನು ಪ್ರೀತಿಸಿದ್ದು ಎಲ್ಲ ನೆನಪು ಮಾಡಿಕೊಡ್ತಾಳೆ. ಆದರೂ ಗೊತ್ತಿದ್ದೂ ಸಹ ಅವನು ನೀನು ಯಾರೋ ಗೊತ್ತಿಲ್ಲ, ನೀನು ಈಗ ಬಂದು ಏನೋ ನಾಟಕ ಮಾಡ್ತಿದೀಯ ಅಂತ ಆರೋಪಿಸ್ತಾನೆ. ಆಗ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಆ ಶಕುಂತಲೆ, ಆಕೆಯ ಮಾತುಗಳು ಅಂದರೆ ಭಾಳ ಅದ್ಭುತವಾಗಿದೆ ಮಹಾಭಾರತದಲ್ಲಿ. ಅಂಡಾನಿ ಬಿಭ್ರತಿ ಸ್ವಾನಿ ನ ಬಿಭ್ಯಂತಿ ಪಿಪೀಲಿಕಾ. ಅಂಡಾನಿ ಬಿಭ್ರತಿ ಸ್ವಾನಿ, ಸಣ್ಣ ಇರಿಯೂ ಸಹ ಒಂದು ತಾನಿಟ್ಟಿರ್ತಕ್ಕಂಥ ಏನಿರ್ತವೆ ಇವು, ಯಾವುದು ಮೊಟ್ಟೆ, ಆ ಮೊಟ್ಟೆಯನ್ನು ರಕ್ಷಣೆ ಮಾಡುತ್ತೆ, ಒಡೆದು ಹಾಕಲ್ಲ. ಆಕೆ ತೋರಿಸ್ತಾಳೆ ತನ್ನ ಒಡಲನ್ನು, ನಿನ್ನ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿದೆ, ಒಂದು ಸಾಮಾನ್ಯ ಇರಿಯೂ ಸಹ ಮೊಟ್ಟೆಯನ್ನು ಒಡೆದು ಹಾಕಲ್ಲ, ನೀನಂಥ ಮಹಾರಾಜ ನನ್ನ ಗುರುತಿಸ್ತೀವಿ ಗುರುತಿಸಂಗಿದೆಯಲ್ಲ. ದುಷ್ಯಂತ ಶತದೋ ಮೂರ್ಧ ತವಾದ್ಯ ಪತಿಷ್ಯತಿ. ನಿನ್ನ ತಲೆ, ನಿನ್ನ ಯಾವುದು ತಲೆ ಒಡೆದು ಹೋಗಲಿ, ನುಚ್ಚು ನೂರಾಗಿ ಹೋಗಲಿ, ನುಚ್ಚು ನೂರಾಗಿ ಹೋಗಲಿ ಅಂತ ಆಕೆ ಎಷ್ಟು ಗಡಸಾಗಿ ಅರಮನೆಯಲ್ಲಿ ಎಲ್ಲ ಪುರಜನರ ಸಮ್ಮುಖದಲ್ಲಿ ಹೇಳ್ತಾಳೆ ಅಂದರೆ, ಇದು ಭಾರತದ ಧೀರ ಮಹಿಳೆಯ ಶಕ್ತಿ ಅಂತ ನಾವು ಹೇಳಕ್ಕೆ ಬಯಸ್ತೇವೆ. ಅದನ್ನು ಕವಿ ಕಾಳಿದಾಸ ಅವನು ಚಾತುರ್ಯದಿಂದ ಅದನ್ನು ಬಹಳ ಅವನು ಡಿಫೆಂಡ್ ಮಾಡಿಬಿಡ್ತಾನೆ ದುಷ್ಯಂತನ್ನು. ಆದರೆ ಇಲ್ಲಿ ಮಹಾಭಾರತ ಡಿಫೆಂಡ್ ಮಾಡೋಕ್ಕೆ ಹೋಗಲ್ಲ. ಆಕೆ ಸ್ತ್ರೀ ಕುಲವನ್ನು ಡಿಫೆಂಡ್ ಮಾಡ್ಕೊಳ್ತಾಳೆ. ನನಗಿಷ್ಟು ನೀನು ಗುರ್ತಿದ್ರೂ ಸಹ, ಗುರ್ತು ಮಾಡಿರೋ ಸಹ ನನ್ನ ಗುರ್ತಿಸ್ತಾ ಇಲ್ವಲ್ಲ, ಆ ಥರ ನೀನು ವರ್ತನೆ ಮಾಡ್ತಾ ಇದೆಯಲ್ಲ, ನಿನ್ನ ತಲೆ ನುಚ್ಚು ನೂರಾಗಿ ಹೋಗಲಿ, ಹೋಳ ಹೋಗಲಿ ಅಂತ ಹೇಳ್ತಾಳೆ. ಇದು ಭಾರತದ ಮಹಿಳೆಯರ ಧೀರತನ. ಇವತ್ತೇನು ದೇಶದ ಉದ್ದಕ್ಕೂ ನಡೀತಾ ಇದೆ, ಅಮಾನುಷ ಕೃತ್ಯಗಳು ನಡೀತಾ ಇದೆ. ಮೊನ್ನೆ ಏನು ನಡೀತು ಕಲ್ಕತ್ತಾದಲ್ಲಿ, ಇದಕ್ಕೆ ನೀವು ಮಹಿಳೆಯರು, ನೀವು ಆ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು. ನಾವು ಭಾಳ ಹಿಂದೆ ಹೇಳ್ತಾ ಬಂದಿದ್ದೀನಿ, ದಾರಿಯಲ್ಲಿ ಹೋಗುವಾಗ ಇನ್ನೆಲ್ಲ ನಾ ಇಲ್ಲಿ ಪಡ್ಡೆ ಹುಡ್ರು ನಿಮ್ಮನ್ನು ನೋಡಿ ಕೆಣಕೋಕೆ ಪ್ರಯತ್ನ ಮಾಡಿದರೆ ನಾವು ನಿಮಗೆ ಹೇಳೋದು, ಭಾಳ ಸಂಸ್ಕಾರವಂತರಿದ್ದೀರಿ, ಅಂಥ ಪ್ರಸಂಗ ಬಂತು ಅಂದರೆ ನೀವು ಕಾಲಾಗಿರೋ ತಗೋಬೇಕು, ತಗೊಂಡು ಬಾರಿಸ್ಬೇಕು.
ಆಗ ಅವ್ರಿಗೆ ಬುದ್ಧಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಯಶಃ ಅಂಥ ವಾತಾವರಣ ನಮ್ಮ ಸಿರಿಗೆರೆಯಲ್ಲಿ ಇಲ್ಲ. ನೀವು ಶ್ರೀಗಳು ಹೇಳಿದಾಗೆ ಅತ್ಯಂತ ಸುಸಂಸ್ಕೃತ ರೀತಿಯಲ್ಲಿ ನೀವೆಲ್ಲ ಇಲ್ಲಿ ಒಂದು ಸಂಸ್ಕಾರವನ್ನು ಪಡಿತಾ ಇದ್ದೀರಿ. ಭಾಳ ಚೆನ್ನಾಗಿ ನೀವು ಭಾಷಣಗಳನ್ನು ಕೇಳಿ ಪ್ರತಿಕ್ರಿಯಿಸಿದ್ದೀರಿ. ಇನ್ನೂ ಸುಮಾರು ಒಂದು ದೀರ್ಘಕಾಲ ಒಂದು ಗಂಟೆ ಆದರೂ ಮಾತಾಡಬೇಕಾಯಿತು ಅಂತ ಅನಿಸುತ್ತಲ್ಲ ಶೆಣೈಯವ್ರ ಮಾತು ಕೇಳಿ. ಮತ್ತೆ ಅವರು ಬರಲಿ, ಮತ್ತೆ ಮತ್ತೆ ಬಂದು ಅವರಿಗೆ ನಿಮಗೆ ತಿಳಿ ಹೇಳ್ತಕ್ಕಂಥ ಒಂದು ಅವಕಾಶ ಒದಗಿ ಬರಲಿ ಅಂತ ಹೇಳಿ, ಶ್ರೀಮತಿ BT Lalitha ನಾಯಕರವರು ನಮಗೆ ಹೊಸಬ್ರೇನಲ್ಲ, ಭಾಳ ವರ್ಷಗಳಿಂದಲೂ ನಮ್ಮ ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರಿಗೆ ಈ ವರ್ಷ ರಾಜ್ಯ ಪ್ರಶಸ್ತಿ ಬಂದಿರೋದು ಅನ್ನೋದು, ಆ ರಾಜ್ಯ ಪ್ರಶಸ್ತಿ ಏನು ಸ್ವಲ್ಪ ಶಿಥಿಲವಾಗಿತ್ತು, ಅದಕ್ಕೊಂದು ಮರ್ಯಾದೆ ಬಂತು ಅಂತ ಅನಿಸುತ್ತೆ. ರಾಜ್ಯ ಪ್ರಶಸ್ತಿ ಅರ್ಜಿ ಹಾಕದೆ ನಮ್ಮ ದೇಶದಲ್ಲಿ ಈ ವ್ಯವಸ್ಥೆನೇ ಸರಿಯಲ್ಲ ಅಂತ ಅನಿಸುತ್ತೆ. ರಾಜ್ಯೋತ್ಸವ ಪ್ರಶಸ್ತಿಗೆ ಯಾವುದೇ ಪ್ರಶಸ್ತಿ ಆಗಲಿ ಅರ್ಜಿಗಳನ್ನು ಕರೆದು ಆಹ್ವಾನ ಮಾಡಿ ಆಯ್ಕೆ ಮಾಡೋದಿದೆಯಲ್ಲ, ಅರ್ಜಿ ಹಾಕೋದೇ ಒಂದು ಅವಮಾನಕರ ಅಂತ ಅನಿಸುತ್ತೆ. ಈ ಪದ್ಧತಿಗೆ ತಿಲಾಂಜಲಿ ಹಾಕಬೇಕು. ಒಂದು ಯಾವ್ದಾದ್ರು ಒಂದು ಸಮಿತಿಯನ್ನು ರಚನೆ ಮಾಡಿ ಅವರು ಯೋಗ್ಯ ವ್ಯಕ್ತಿಗಳನ್ನ ಆಯ್ಕೆ ಮಾಡೋಂಥ ವ್ಯವಸ್ಥೆ ಆಗಬೇಕೆ ಹೊರತು ಅರ್ಜಿಯನ್ನು ಕರಿತಕ್ಕಂಥದ್ದು ಇದೆಯಲ್ಲ, ಈ ವ್ಯವಸ್ಥೆ ಈಗಲೂ ಇದೆ ಅಂತ ಕಾಣುತ್ತಲ್ಲ, ಅದು ಬದಲಾಗಬೇಕು, ಅದು ಬದಲಾಗಬೇಕು ಖಂಡಿತವಾಗಿ. ಈಗ ಒಂದು ಮದುವೆ ಮಾಡಬೇಕು ಅಂದರೆ ಅರ್ಜಿ ಕರೆದು ಮದುವೆ ಆಗ್ತೀರಾ? ಮಗಳಿಗೆ ಮದುವೆ ಮಾಡಬೇಕು ಅಂದರೆ ನನ್ನ ಮಗಳು ಮದುವೆ ವಯಸ್ಸಿಗೆ ಬಂದಾಳೆ, ಯಾರು ಅರ್ಜಿ ಹಾಕ್ತೀರ, ಅರ್ಜಿ ಹಾಕಿ ಅಂತ ಕರಿತೀರಾ? ತಂದೆ ತಾಯಿಗಳು, ಆತ್ಮೀಯರು, ಬಂಧು ಬಳಗದವರು ಯಾರು ಸೂಕ್ತ ಅಂತ ಆಯ್ಕೆ ಮಾಡ್ತಾರಲ್ಲ, ಹಾಗೆ ಒಂದು ಸಮಿತಿ ರಚನೆ ಮಾಡಿ ಆ ಸಮಿತಿಯವರು ನಿರ್ದಿಷ್ಟವಾಗಿ ಚಿಂತನೆ ಮಾಡಿ ಯಾರು ಯೋಗ್ಯರು ಅಂತ ಗುರುತಿಸಿ ಅಂಥವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಪದ್ಧತಿ ನಮ್ಮ ಸರ್ಕಾರ ಹೊಸ ವ್ಯವಸ್ಥೆಯನ್ನು ಮಾಡಲಿ ಅಂತ ನಾವು ಅಂಥದ್ದು ವ್ಯವಸ್ಥೆ ಇದ್ದಂಗೆ ಕಾಣಲ್ಲ. ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ಹಿಂದೆ ಇತ್ತೀಚೆಗಂತೂ ಶಿಫಾರಸು ಮಾಡೋದು, ಅರ್ಜಿ ಹಾಕೋದು ಇದು ಸೂಕ್ತ ಅಲ್ಲ. ಇದೊಂದು ಹೊಸ ಚಿಂತನೆ. ತಾವೆಲ್ಲ ಬರಹಗಾರರು ಇದನ್ನು ವಿರೋಧಿಸಬೇಕು ಅಂತ ನಾವು ನೀವು ಹೇಳೋಕ್ಕೆ ಇಷ್ಟಪಡ್ತೀವಮ್ಮ. ಅರ್ಜಿ ಹಾಕ್ದಾಗ ಸನ್ಮಾನಕ್ಕೆ ಪ್ರಶಸ್ತಿಗಳಾಗಿ ಅರ್ಜಿ ಹಾಕಲೇಬಾರದು, ಅದಕ್ಕೆ ಒಂದು ಕೊನೆಗಾಣಿಸ್ಬೇಕು.
ಅದು ನಾಚಿಕೆಗೇಡು ಸ್ವಾಮೀಜಿ, ಯಾರು ಮರ್ಯಾದೆಯಸ್ಥರಂತೂ ಯಾರು ಹಾಕಲ್ಲ.
ನಿಜವಾಗಿಯೂ ನಾಚಿಕೇಡು, ನಿಜವಾಗಿಯೂ ನಾಚಿಕೇಡು. ಅರ್ಜಿ ಹಾಕಬಾರ್ದು. ಹಾಕದಲ್ಲಿ ನೀವು ಯೋಗ್ಯ ಒಂದು ಕಮಿಟಿಯನ್ನು ಮಾಡಬೇಕು, ಆ ಕಮಿಟಿಯವ್ರು ತೀರ್ಮಾನ ಮಾಡಬೇಕು. ಮತ್ತು ಅವ್ರು ಅರ್ಜಿ ಕರೆಯೋಕೆ ಹೋಗಬಾರ್ದು. ಅವ್ರು ಅರ್ಜಿ ಕರೆಯೋಕೆ ಹೋಗ್ತಾರೆ ಅಂದ್ರೆ ಅವರಷ್ಟು ಅಜ್ಞಾನಿಗಳು ಮತ್ತೊಬ್ಬರಿಲ್ಲ ಅಂತ ಅನ್ಸುತ್ತೆ. ನಿಮಗೆ ಗೊತ್ತಿಲ್ವ?
ಯಾರ ಅನ್ಬೇಕೇ ಹೊರತು ನಾನು ಹರಳಿದ್ದೀನಿ, ಹೇಳ್ಕೊಂಡಿದ್ದೀನಿ.
<laughs> ಸರಿಯಲ್ಲ ಅದು. ಈ ವ್ಯವಸ್ಥೆ ಬದಲಾವಣೆ ಆಗಲಿ ಅಂತ ಬಯಸ್ತೇವೆ. ಸಮಿತಿಯವರು ಅವರು ಸಂಚಾರ ಮಾಡಿ ಚಿಂತನೆ ಮಾಡಿ ಅಂಥ ವ್ಯಕ್ತಿಗಳನ್ನೇ ನೀವು ಆಯ್ಕೆ ಮಾಡುವಾಗ, ಸಮಿತಿಯನ್ನು ರಚನೆ ಮಾಡುವಾಗಲೇ ಯಾರಿಗೆ ಸಾಹಿತ್ಯದ ಪರಿಚಯ ಇದೆಯೋ, ಆಳವಾದ ಅಧ್ಯಯನ ಮಾಡಿದಾರೋ ಅಂಥವ್ರನ್ನ ನೋಡಿ ಅವ್ರ ಮುಖಾಂತರ ಆಯ್ಕೆ ಪ್ರಕ್ರಿಯೆ ಆಗಬೇಕೇ ಹೊರತು ಅದು ಈ ವರ್ಷದಕ್ಕೇ ಕೊನೆಗೊಳ್ಳಲಿ. ಇನ್ನು ಮುಂದೆ ರಾಜ್ಯೋತ್ಸವ ಪ್ರಶಸ್ತಿಗೆ ಯಾವ ಅರ್ಜಿಯನ್ನು ಕರಿತಕ್ಕಂಥ ಒಂದು ವ್ಯವಸ್ಥೆ ಇರಬಾರ್ದು, ಅದು ಕೊನೆಗಾಣಲಿ ಅಂತ ಹಾರೈಸಕ್ಕೆ ಬಯಸ್ತೀವಿ. ಒಂದು ಉದಾಹರಣೆ ಹೇಳ್ತೀವಿ. ಒಂದು ನಾವು ನಿಮಗೆ ಏತ ನೀರಾವರಿ ಯೋಜನೆ ಮಂಜೂರು ಮಾಡಿಸಿರೋದು ಗೊತ್ತಿದೆಯಲ್ವಾ? ಇಲ್ಲಿ ಭರಮಸಾಗರ ಮತ್ತು ಜಗಳೂರು ಏತ ನೀರಾವರಿ ಯೋಜನೆಗಳು ನಾವು ಮಂಜೂರು ಮಾಡಿಸಿದ ಮೇಲೆ ಅನೇಕ ಕಾಂಟ್ರಾಕ್ಟರ್ಗಳು ನಮ್ಮ ಹತ್ರ ಬಂದರು, ಬರೋಕ್ಕೆ ಶುರು ಮಾಡಿದರು. ಭಾಳ ಜನ ಕಾಂಟ್ರಾಕ್ಟರ್ಗಳು ನಮಗೆ ಕೊಡಿಸಿ ಕಾಂಟ್ರಾಕ್ಟರ್, ನಮಗೆ ಕೊಡಿಸಿ ಅಂತ. ನಾವು ಅವರಿಗೆ ಕೇಳಿದ್ವಿ, ನೀವೇನೇನು ಮಾಡಿದ್ರಿ ಕೊಡಿ, 5-6 ವರ್ಷ ಏನೇನು ಯೋಜನೆಗಳನ್ನು ನೀವು ಮಾಡಿದಿರಿ ಕೊಡಿ ಅಂತ ಕೇಳಿದ್ವಿ. ಅವರೆಲ್ಲ ದೊಡ್ಡ ಇದನ್ನೇ ಕೊಟ್ಟರು. ಆಗ ನೀರಾವರಿ ಇಲಾಖೆಯವರಿಗೆ ಮಾತಾಡಿದ್ವಿ, ನಿಮ್ಮ ಹತ್ರ ಯಾವ್ಯಾವ ಅರ್ಜಿಗಳು ಬಂದಿದ್ದಾವೆ ಅಂತ ಹೇಳಿ. ಅವರೆಲ್ಲ ಲಿಸ್ಟ್ ಕೊಟ್ಟರು. ನಾವು ಹೇಳಿದ್ವಿ, ನೋಡಿ ನಮ್ಮ ಹತ್ರ ಯಾರು ಬಂದಿದ್ದಾರೋ ಅವ್ರಿಗೆ ನೀವು ಕೊಡಬೇಡಿ ಅಂತ ಹೇಳಿದ್ವಿ ನಾವು. ಯಾರು ನಮ್ಮ ಹತ್ರ ಬಂದಿದ್ದಾರೋ ಶಿಫಾರಸು ಮಾಡಿ ಅಂತ ಅವ್ರಿಗೆ ಕೊಡಬೇಡಿ. ನಿಮಗೆ ಬಂದಿರೋ ಅರ್ಜಿಗಳಲ್ಲಿ ಯಾರು ಚೆನ್ನಾಗಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ನೀವು ಆಯ್ಕೆ ಮಾಡಿ ಅಂತ ನಾವು ಹೇಳಿದ್ವಿ ಹೊರತು ನಮ್ಮ ಹತ್ರ ಬಂದವರಿಗೆ ನಾವು ಶಿಫಾರಸು ಮಾಡಲಿಲ್ಲ. ಈ ರೀತಿ ಈಗ ಯಾರ್ಯಾರು ಅರ್ಜಿ ಹಾಕ್ತಾರೋ ಆ ಅರ್ಜಿ ಹಾಕೋರನ್ನೆಲ್ಲ ನೀವು ತೆಗೆದುಹಾಕ್ಬಿಡ್ಬೇಕು ಪಟ್ಟಿಯಿಂದ. ನಾವು ಅರ್ಜಿ ತಗೊಳ್ಳೋ ಪ್ರಶ್ನೆ ಇರಬಾರ್ದು. ಆ ರೀತಿ ಒಟ್ಟು ಸಾಹಿತ್ಯ ವಲಯದಲ್ಲಿ ಈಗ ಮೊನ್ನೆ ನೀವು ಗಮನಿಸಿರ್ಬೋದೇನೋ, ನಿಮ್ಮ ಮಕ್ಕಳಿಗೆ ಗೊತ್ತಿದೆಯಲ್ಲ, ಪತ್ರಿಕೆಯಲ್ಲಿ ಬಂದು ಈಗ ಇಲ್ಲಿ ಚಿತ್ರದುರ್ಗ ನಮ್ಮ ಸಾಹಿತ್ಯ ಸಮಿತಿಯಲ್ಲಿ ಇರಬೇಕು ನಾವು, ಶಿವಸ್ವಾಮಿ ಇವರೆಲ್ಲ ಇಲ್ಲೇ ಇದ್ದಾರೆ. ಶಿವಸ್ವಾಮಿ ಇವರು ನಾಳೆ ಮಂಡ್ಯದಲ್ಲಿ ಏನು ರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ, ಅದಕ್ಕೆ ಸರ್ವಾಧ್ಯಕ್ಷರನ್ನಾಗಿ 3 ಜನರನ್ನು ಇವರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಒಂದು ನಮ್ಮ ಹೆಸರು ಕಳಿಸಿದ್ದಾರೆ, ಇನ್ನೊಂದು ಪ್ರೊಫೆಸರ್ ಇವರು ರಾಜಶೇಖರಪ್ಪನವರು ಮತ್ತು BL ವೇಣುವರು ಕಳಿಸಿದ್ದಾರೆ. ನಾವು ಬೆಳಿಗ್ಗೆ ಪ್ರಜಾವಾಣಿಯಲ್ಲಿ ಅದು ಹೋದ ತಕ್ಷಣವೇ ಶಿವಸ್ವಾಮಿಯವ್ರನ್ನ ನಾವು ಇಲ್ಲೇ ಬಂದಿದ್ರು ಹಾಗೂ ಅವ್ರಿಗೆ ಹೇಳಿದೆವು, ನಮ್ಮ ಮೇಲೆ ನೀವು ಇಟ್ಟಿರೋದು ಅಭಿಮಾನ ಸರಿ, ಆದರೆ ನಾವು ಇದಕ್ಕೆ ಅಪೇಕ್ಷೆ ಪಡೋಲ್ಲ, ಮಾಡಲೂಬಾರದು. ಧರ್ಮಗುರುಗಳಾಗಿ ಇಂಥ ಸ್ಥಾನಮಾನಗಳಿಗೆ ನಾವು ಮನಸೋಲ್ಬಾರದು. ಆದ್ದರಿಂದ ನೀವು ಇದನ್ನು ಪರ್ಸ್ಯೂ ಮಾಡಬೇಡಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಯಾರು ಹೆಚ್ಚಿನ ಹೆಸರು ಮಾಡಿದಾರೋ ಅಂಥವ್ರನ್ನ ನೀವು ಆಯ್ಕೆ ಮಾಡಿ, ನಮ್ಮ ಹೆಸರು ಖಂಡಿತ ಮಾಡಬೇಡಿ ಅಂತ ಹೇಳಿ ನಾವು ಅವ್ರಿಗೆ ನಿರ್ದೇಶನ ಕೊಟ್ಟರು.
ನಾವೇನು ಅರ್ಜಿ ಹಾಕಿಲ್ಲ ಇವರಿಗೆ, ಅರ್ಜಿ ಹಾಕ್ತಾಯಿದ್ರು ಕೂಡ ಅವರು ಮಾಡಿದ್ದಾರೆ. ಗೊತ್ತಿಲ್ಲದೆ ಮಾಡಿದರೂ ಸಹ ಖಂಡಿತವಾಗಿಯೂ ನಾವು ಆಯ್ಕೆ ಮಾಡಿದ್ರು ನಾವು ಒಪ್ತಿರ್ಲಿಲ್ಲ. ಈಗ ಮತ್ತೆ ಅದು ಮತ್ತೆ ನೀವು ಸುಮಾರಾಗೋದು ಬೇಡ ಅಂತ ಹೇಳಿ ಅವರಿಗೆ ಅವನ್ ಯೋಗ್ಯ ನಮಗಿಂತಲೂ ಹೆಚ್ಚಿನ ಸಾಧನೆ ಕನ್ನಡ ಸಾಹಿತ್ಯ ಸೇವೆ ಮಾಡಿದಂಥ ವಿದ್ವನ್ಮಣಿಗಳಿದ್ದಾರೆ, ಅವ್ರನ್ನ ಆಯ್ಕೆ ಮಾಡಿ ನಾವೆಲ್ಲೋ ಸ್ವಲ್ಪ ಸ್ವಲ್ಪ ಮಾಡಿದ್ದೀವಿ. ಹೀಗಾಗಿ ಇಂತಹ ಸ್ಥಾನಮಾನಗಳು ಯಾರು ಅರ್ಹರು ಅನ್ನೋದನ್ನು ನಿಷ್ಪಕ್ಷಪಾತವಾಗಿ ನಿರ್ದಿಷ್ಟವಾಗಿ ಯೋಚನೆ ಮಾಡಿ ಒಂದು ಹೊಣೆ ಹೊತ್ತಂಥ ಕಮಿಟಿಯವರು ಮಾಡಬೇಕೆ ಹೊರತು ಯಾರ್ಯಾರ್ದೋ ಶಿಫಾರಸಿಗೆ ಯಾವ್ಯಾವುದೋ ಒಂದು ಇದಕ್ಕೆ ಆಗೋದು ಬೇಡ ಅಂತ ನಾವು ಹೇಳ್ತಾ, ಮುಂದಿನ ವರ್ಷದಿಂದಲಾದರೂ ಇನ್ನು ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಜಿಗಳನ್ನು ಕರೀತಕ್ಕಂಥ ಈ ವಿಧಾನ ಏನೆಂದರೆ ಇದು ಕೊನೆಗೊಳ್ಳಲಿ, ಅದು ನೌಕರಿಗಿರಲಿ, ಅದು ಇದು ನೌಕರಿ ಅಲ್ಲ, ಇದು ಒಂದು ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ನೀವು ಅವರನ್ನು ಗುರುತಿಸಿ ಅವ್ರನ್ನ ಗೌರವಿಸ್ತಕ್ಕಂಥ ಒಂದು ವಿನೂತನ ಪದ್ಧತಿ ಬರಲಿ ಅಂತ ಈ ಸಂದರ್ಭ ಹಾರೈಸ್ತಾ, ಇದುವರೆಗೂ ಮಾತನಾಡಿದಂಥ ಎಲ್ಲ ಅತಿಥಿಗಳು ತುಂಬ ಸ್ವಾರಸ್ಯಕರವಾಗಿ ಮಾತಾಡಿದರು. ನಾವೇ ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಂಡ್ವಿ ಅಂತ ಕಾಣುತ್ತೆ. ನಮಗೆ ಯಾರೂ ಚೀಟಿ ಕೊಡಲ್ಲ ಇಲ್ಲಿ, ಆದರೆ ನಮ್ಮ ನಾವೇ ಅರ್ತು ಇಷ್ಟು ಮಾತುಗಳನ್ನ ಹೇಳಿ ಮುಂದಿನ ಗೋಷ್ಠಿಗಳು ಯಶಸ್ವಿಯಾಗಿ ನಡೆಯಲಿ ಅಂತ ನಾವು ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.